ಡಿಸೆಂಬರ್ಗೆ ಡಬಲ್ ಧಮಾಕ, ಒಂದೇ ತಿಂಗಳು ರಿಲೀಸ್ ಆಗಲಿದೆ ದರ್ಶನ್ ಕಿಚ್ಚನ ಮೂವಿ, ಸಿನಿ ಪ್ರೇಮಿಗಳಿಗೆ ಹಬ್ಬ. ಕನ್ನಡ ಸಿನಿರಂಗಕ್ಕೆ ಡಿಸೆಂಬರ್ ಅಂದ್ರೆ ಲಕ್ಕಿ ಮಂತ್. ಸ್ಟಾರ್ ನಟರೆಲ್ಲರೂ ಕೂಡ ಆ ತಿಂಗಳಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗಾಗಿ ನಿಂತಿರ್ತಾರೆ. ಇದೀಗ ದರ್ಶನ್ ವರ್ಸಸ್ ಸುದೀಪ್ ಒಟ್ಟೊಟ್ಟಿಗೆ ತೆರೆ ಮೇಲೆ ಬರೋಕೆ ತಯಾರಾಗ್ತಾ ಇದ್ದು, ಈ ಹಿಂದೆಯೂ ಇಂತಹ ಸಾಹಸ ಮಾಡ್ತಾ ಇದ್ರು. ದಾಸ ವರ್ಸಸ್ ಕೆಂಪೇಗೌಡ ಕಾಂಪಿಟೇಷನ್ ಇದೇ ಮೊದಲ ಅಥವಾ ಈ ಹಿಂದೆಯೂ ಮುಖಾಮುಖಿ ಆಗಿದ್ರ? ದರ್ಶನ್ ತೂಗುದೀಪ, ಕಿಚ್ಚ ಸುದೀಪ ಕನ್ನಡ ಸಿನಿರಂಗದ ಎರಡು ರತ್ನಗಳು. ಗೆಳೆತನಕ್ಕೂ ಸೈ, ಕೆಲ್ಸ ಅಂತ ಬಂದ್ರೆ ಸ್ಪರ್ಧಿಗಳಾಗೋಕ್ಕೂ ಸೈ ಅನ್ನೋ ಇವರಿಬ್ರು ಕನ್ನಡ ಸಿನಿರಂಗದ ಅಂಬಿ ವಿಷ್ಣು ಅಂತಲೇ ಫೇಮಸ್. ದರ್ಶನ್ ರಲ್ಲಿ ಅಂಬಿಯನ್ನ ನೋಡೋ ಮಂದಿ ಸುದೀಪ್ನಲ್ಲಿ ವಿಷ್ಣು ದಾದನ್ನೇ ನೋಡ್ತಾರೆ. ಇದೇ ಕಾರಣಕ್ಕೆ ಇವರಿಬ್ಬರ ಸಿನಿಮಾ ತೆರೆಗೆ ಬರುತ್ತೆ ಅಂದ್ರೆ ಹಬ್ಬ ಜಾತ್ರೆ ಎರಡೆರಡು ಒಟ್ಟಿಗೆ ನಡೆಯುತ್ತೆ. ಬೈದಿವೆ ಇವರಿಬ್ರು ಕೂಡ ಇದೀಗ ಒಂದೇ ಸಮಯಕ್ಕೆ ತೆರೆ ಮೇಲೆ ಬರೋಕೆ ತಯಾರಿ ನಡೆಸ್ತಾ ಇದ್ದಾರೆ. ಇಬ್ರಿಗೂ ಡಿಸೆಂಬರ್ ಲಕ್ಕಿ ಮಂತ್. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ದರ್ಶನ್ ಕಾಟೇರನಾಗಿ ತೆರೆ ಮೇಲೆ ಅಪ್ಪಳಿಸಿದ್ದು ಇದೇ ಡಿಸೆಂಬರ್ ಸಮಯದಲ್ಲೇ ಕಾಟೇರ ಇತಿಹಾಸ ಬರೀತು. ದರ್ಶನ್ ರ ಎರಡು ಶೇಡ್ ನಿರ್ದೇಶಕ ತರುಣ್ ಸುಧೀರ್ ಹೆಣೆದಿದ್ದ ಕತೆ ಅಬ್ಬ ನೋಡುಗರಿಗೆ ಯಪ್ಪ ಎಂತ ಸಿನಿಮಾ ಗುರು ಅನಿಸುವಂತೆ ಮಾಡಿತ್ತು. ದಾಸನಿಗೆ ಈ ಸಿನಿಮಾ ಭೂಮಿಪುತ್ರ ಅನ್ನುವ ಬಿರುದು ತಂದುಕೊಟ್ಟಿತ್ತು. ಬಾಕ್ಸ್ ಆಫೀಸ್ ನಲ್ಲಿ ಇನ್ನೂರು ಕೋಟಿ ಗಳಿಕೆ ಕಂಡಿತ್ತು. ಇದೇ ಜೋಶ್ನಲ್ಲಿ ಕಳೆದ ವರ್ಷ ಡೆವಿಲ್ ಆಗಿ ಬರೋದು ಕನ್ಫರ್ಮ್ ಅಂತ ದಾಸ ಸಕಲ ಸಜ್ಜು ಮಾಡ್ಕೊಂಡ್ರು. ಆದ್ರೆ ವಿಧಿಯಾಟ ಆರೋಪಿಯಾಗಿ ಕಂಬಿ ಹಿಂದೆ ನಿಂತ್ರು. ಇದೇ ಸಮಯದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅವರ ಗೆಳೆಯ ಸುದೀಪ್ರ ಮ್ಯಾಕ್ಸ್ ತೆರೆ ಮೇಲೆ ಬಂತು. ಕೇವಲ ಹದಿನೆಂಟು ಗಂಟೆಗಳಲ್ಲಿ ನಡೆಯೋ ಕಥೆಯನ್ನ ತೆರೆ ಮೇಲೆ ತೋರಿಸಿದ ರೀತಿ ಇದೆಯಲ್ಲ, ಸುದೀಪ್ ಸಿನಿ ಜೀವನದ ವಿಭಿನ್ನ ಚಿತ್ರ ಅನ್ನೋ ಹೆಸರು ಮಾಡ್ತು. ಇದೀಗ ಇವರಿಬ್ಬರು ಒಟ್ಟೊಟ್ಟಿಗೆ ತೆರೆ ಮೇಲೆ ಅಲಂಕರಿಸೋಕೆ ಸಜ್ಜಾಗಿದ್ದಾರೆ. ದರ್ಶನ್ ಡೆವಿಲ್ ಡಿಸೆಂಬರ್ ಹನ್ನೆರಡಕ್ಕೆ ಬಿಡುಗಡೆ ದಿನಾಂಕ ಅನೌನ್ಸ್ ಮಾಡಿದ್ರೆ, ಕಿಚ್ಚನ ಕೆ ಫೋರ್ಟಿ ಸೆವೆನ್ ಅಂದ್ರೆ ಮಾರ್ಕ್ ಮೂವಿ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರೋ ಪ್ಲಾನ್ ಇದೆ. ಈ ಎರಡು ಸಿನಿಮಾಗಳು ಡಿಸೆಂಬರ್ಗೆ ಬಂದಿದ್ದೆ ಆದ್ರೆ ಈ ಹಿಂದಿನ ಇವರಿಬ್ಬರ ಈ ಸಿನಿಮಾಗಳನ್ನ ನೆನಪಿಸ್ಕೊಳ್ಳೇಬೇಕು. ದರ್ಶನ್ ಹಾಗೂ ಸುದೀಪ್ ಸಿನಿ ಇಂಡಸ್ಟ್ರಿಗೆ ಒಟ್ಟೊಟ್ಟಿಗೆ ಬಂದವರು. ಮೆಜೆಸ್ಟಿಕ್ ಮೂಲಕ ದಾಸ, ಸ್ಪರ್ಶ ಮೂಲಕ ಸುದೀಪ್. ಕ್ಲಾಸ್ ಅಂಡ್ ಮಾಸ್ ನಟರು ಒಟ್ಟೊಟ್ಟಿಗೆ ಬಂದ್ರು. ಅನಂತರ ಸಕ್ಸಸ್ ಯಾರಿಗೆ ಹೆಚ್ಚು ಸಿಗುತ್ತೆ ಅನ್ನೋ ಸ್ಪರ್ಧೆ ಇದ್ದೇ ಇತ್ತು.
ಈ ಸಮಯದಲ್ಲೂ ದರ್ಶನ್ ಧ್ರುವ ಆಗಿ ಸೆಪ್ಟೆಂಬರ್ ಹದಿಮೂರು ಹಾಗೂ ಸುದೀಪ್ ದಮ್ ಸಿನಿಮಾ ಮೂಲಕ ಸೆಪ್ಟೆಂಬರ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇವಲ ಹದಿನೈದು ದಿನದ ಗ್ಯಾಪ್ ಅಲ್ಲಿ ಬಂದ್ರು. ಧ್ರುವ ಮ್ಯೂಸಿಕಲ್ ಹಿಟ್ ಸಿನಿಮಾ ಆಯ್ತು. ದಮ್ ಮಾಸ್ ಪ್ಲಸ್ ಕ್ಲಾಸ್ ಮೂಲಕ ಈ ಟಚ್ ಅಲ್ಲಿ ಏನೋ ಇದೆ ಸಾಂಗ್ ಅಂತೂ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇದಾದ ನಂತರ ಇವರಿಬ್ರು ಒಟ್ಟೊಟ್ಟಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದು ಎರಡ್ ಸಾವಿರದ ಆರರ ಫೆಬ್ರವರಿ ತಿಂಗಳಲ್ಲಿ. ಸುದೀಪ್ ತಾನು ಕೇವಲ ನಟ ಮಾತ್ರ ಅಲ್ಲ, ನಿರ್ದೇಶಕನೂ ಹೌದು ಅನ್ನೋದನ್ನ ಮೈ ಆಟೋಗ್ರಾಫ್ ಮೂಲಕ ತೋರಿಸಿದ್ರು. ಫೆಬ್ರವರಿ ಹದಿನೇಳರಂದು ಬಂದ ಈ ಸಿನಿಮಾ ಮೆಗಾ ಹಿಟ್ ಆಯ್ತು. ಇದೇ ಸಮಯದಲ್ಲಿ ದರ್ಶನ್ ರ ಸುಂಟರ ಗಾಳಿ ಸಿನಿಮಾ ಮೂಲಕ ತೆರೆ ಮೇಲೆ ಬಂದ್ರು. ಈ ಎರಡು ಸಿನಿಮಾಗಳು ಹಿಟ್ ಆಗೋ ಮೂಲಕ ಸುದೀಪ್ ನಿರ್ದೇಶಕನಾಗಿ ಗೆದ್ದಿದ್ದು ಇತಿಹಾಸವೇ ಸರಿ. ಈಗ ಹಿಸ್ಟರಿ ರಿಪೀಟ್ ಅನ್ನೋ ಹಾಗೆ ದರ್ಶನ್ ಅನುಪಸ್ಥಿತಿಯಲ್ಲಿ ಡೆವಿಲ್ ಸಿನಿಮಾದ ಪ್ರಚಾರವನ್ನ ಪತ್ನಿ ವಿಜಯಲಕ್ಷ್ಮಿ ವಹಿಸಿಕೊಂಡಿದ್ದು, ಈಗಾಗಲೇ ಚಿತ್ರದ ಸಾಂಗ್ ನಿರೀಕ್ಷೆ ಹೆಚ್ಚಿಸಿದೆ. ಅಲ್ಲದೆ ಸುದೀಪ್ ಡಿಸೆಂಬರ್ಗೆ ಬರ್ಲೇಬೇಕು ಅಂತ ಹಗಲು ರಾತ್ರಿ ಚೆನ್ನೈ ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ದಾರೆ. ಇವರಿಬ್ಬರ ಸಿನಿಮಾ ತೆರೆ ಮೇಲೆ ಬಂದಿದ್ದೇ ಆದ್ರೆ ಅಭಿಮಾನಿಗಳಿಗಂತೂ ಡಬಲ್ ಧಮಾಕ ಅನ್ನೋದ್ರಲ್ಲಿ ನೋ ಡೌಟ್. ಒಟ್ಟಿನಲ್ಲಿ ಸ್ಟಾರ್ ವಾರ್ ಅನ್ನೋದು ಏನೂ ಇಲ್ಲ, ಯಾಕಂದ್ರೆ ಇಬ್ಬರು ಒಂದೇ ಕಾಲದ ಕುಚಿಕುಗಳು. ಮುನಿಸು ಇರಬಹುದು, ಆದ್ರೆ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಈ ನಡುವೆ ಒಟ್ಟೊಟ್ಟಿಗೆ ಅದೃಷ್ಟ ಪರೀಕ್ಷೆಗೆ ಇಳಿಯಲಿರೋ ಈ ನಟರ ಸಿನಿಮಾಗಳಿಗೆ ಆಲ್ the best ಹೇಳ್ದೆ ಇದ್ರೆ ಹೇಗೆ ಅಲ್ವಾ?